टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಡಾಕ್ಟರ್ ಪುನೀತ್ ರಾಜ್ಕುಮಾರ್ 50ನೇ ಹುಟ್ಟುಹಬ್ಬ ಇವತ್ತು. ಹಾಗಾಗಿ Appu ಸಮಾಧಿಯ ದರ್ಶನಕ್ಕೆ ಬೆಳಗಿನಿಂದಲೇ ಅಭಿಮಾನಿಗಳ ದಂಡು ಸಾಗ ಬರ್ತಾ ಇದೆ. ಸರತಿ ಸಾಲಲ್ಲಿ ನಿಂತು ಅಭಿಮಾನಿಗಳು ದರ್ಶನವನ್ನು ಪಡಿತಾ ಇದ್ದಾರೆ. Appu ಸಮಾಧಿಗೆ ಪೂಜೆಯನ್ನ ನೆರವೇರಿಸಲಿದ್ದಾರೆ ಕುಟುಂಬಸ್ಥರು. Appu ಹೆಸರಿನಲ್ಲಿ ಇವತ್ತು ದಿನವಿಡೀ ಕಾರ್ಯಕ್ರಮ ಇದೆ. ಯುವರಾಜ್ ಕುಮಾರ್ ಕೂಡ ಬಂದಿರೋದನ್ನು ನೋಡ್ತಾ ಇದ್ದೀವಿ, ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇವತ್ತು ಹಲವು ಕಾರ್ಯಕ್ರಮಗಳು, ಸಮಾಧಿಯ ಬಳಿ ಅನ್ನದಾನ, ರಕ್ತದಾನ, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಅಭಿಮಾನಿಗಳು ಆಯೋಜಿಸಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಗಳ. ಈಗ ಸ್ಥಳದಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಮಂಗಳ, ಇವತ್ತು 50ನೇ ಹುಟ್ಟುಹಬ್ಬ. ಪುನೀತ್ ರಾಜ್ಕುಮಾರ್ ಬದುಕಿದ್ದಾಗ ಯಾವ ರೀತಿಯಲ್ಲಿ ಅಭಿಮಾನಿಗಳು ಸಂಭ್ರಮಿಸ್ತಾ ಇದ್ದಾರೋ, ಅವರು ಹೋದ ಮೇಲೆ ಕೂಡ ಅವರ ಹೆಸರು ಅಜರಾಮರ, ಅವರ ನೆನಪು ನಿಜಕ್ಕೂ ಚಿರಸ್ಥಾಯಿ ಅನ್ನೋದಕ್ಕೆ ಈ ದೃಶ್ಯಗಳೇ ಸಾಕ್ಷಿ ಅನ್ಸುತ್ತೆ. ಅವರ ಸಮಾಧಿ ಬಳಿಯ ಚಿತ್ರಣ ಕೊಡೋದಾದ್ರೆ.
ಅಫ್ಕೋರ್ಸ್ ಪ್ರತಿಮಾ, ಇವತ್ತು ಕರ್ನಾಟಕದ ರಾಜರತ್ನ, ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ. ಸೊ ಅಭಿಮಾನಿಗಳು ಎಲ್ಲರೂ ಕೂಡ ಬೆಳ್ಳಂ ಬೆಳಗ್ಗೆನೆ ಬಂದು ಇಲ್ಲಿ ಬರ್ತ್ಡೇನ ಅಂದರೆ ಅವ್ರಿಗೆ ಒಂದು ನಮನ ಸಲ್ಲಿಸೋದಕ್ಕೆ ಸಾಕಷ್ಟು ಜನ ಬರ್ತಿರುವಂಥದ್ದು ನೀವು ನೋಡ್ತಾ ಇರ್ಬೋದು. Appu ಅವ್ರ ಸ್ಮಾರಕನ ಯಾವ ರೀತಿ ಒಂದು ತಯಾರಿ ಮಾಡಿದ್ದಾರೆ, ಇಲ್ಲಿ ಸಿದ್ಧತೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಅಂದರೆ Appu ಅವರು ಅಂತ ಅಂದ್ರೇ ಅಭಿಮಾನಿಗಳ ಆರಾಧ್ಯ ದೈವ. ಅವರನ್ನ ಯಾವತ್ತಿದ್ರೂ ಕೂಡ Appu ಅವರು ಅಭಿಮಾನಿಗಳನ್ನ ನಮ್ಮ ಮನೆ ದೇವರು ಅಂತ ಅಂದರೆ ಅಭಿಮಾನಿಗಳು ಕೂಡ ಇವತ್ತು ಅವರನ್ನ ದೇವರನ್ನಾಗಿ ಮಾಡಿಬಿಟ್ಟಿರುವಂಥದ್ದು ನೀವು ನೋಡ್ತಾ ಇರ್ಬೋದು. ಯಾವ ರೀತಿ ಅವರ ಸ್ಮಾರಕವನ್ನ ಒಂದು ರೀತಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಬಗೆ ಬಗೆಯ ಹೂಗಳಿಂದ ಅಲಂಕಾರ ಮಾಡಿರುವಂಥದ್ದು. ಜೊತೆಗೆ ಯಾವ ರೀತಿ ದೇವಸ್ಥಾನಕ್ಕೆ ಒಂದು ಮಂಟಪವನ್ನ ಇರುತ್ತೆ, ಸೊ ಅದೇ ರೀತಿ ಮಂಟಪವನ್ನ ಮಾಡಿ ಇಲ್ಲಿ ಅಲಂಕಾರ ಮಾಡಿರುವಂಥದ್ದು. ಸೊ ಎಲ್ಲರೂ ಕೂಡ Appu ಅವರನ್ನ ದೇವರು ಅಂತಾರೆ. ಇವತ್ತು ಅಭಿಮಾನಿಗಳು ಎಲ್ಲರೂ ಸರತಿ ಸಾಲಿನಲ್ಲಿ ಬೆಳಗ್ಗೆ 6 ಗಂಟೆಯಿಂದನೇ ಬಂದು ಎಲ್ಲರೂ ಒಂದು ರೀತಿ ನಮನವನ್ನ ಸಲ್ಲಿಸಿ ಒಂದಷ್ಟು ಖುಷಿ ಮತ್ತೆ ಎಮೋಷನಲ್ ಮಾತುಗಳನ್ನ ಹಾಡಿ ಹೋಗ್ತಿದ್ದಾರೆ. ಬರೀ ಏನು ಗಂಡ್ಮಕ್ಳು ಅಷ್ಟೇ ಅಲ್ಲ, ಹೆಣ್ಮಕ್ಳು ಕೂಡ ಸರತಿ ಸಾಲಿನಲ್ಲಿ ನಿಂತು ರೋಸ್ ಹಿಡಿದು ಬಂದು ನಿಂತುಕೊಂಡು ಎಲ್ಲರೂ ಒಂದ್ ರೀತಿ ಅವರಿಗೆ ಒಂದು ನಮನವನ್ನ ಸಲ್ಲಿಸ್ತಿರುವಂಥದ್ದು.
ಓಕೆ,
ಅಫ್ಕೋರ್ಸ್ Appu ಅವ್ರು ಇದ್ದಿದ್ರೆ ಇವತ್ತು ತುಂಬಾ ಸಡಗರ ಇರ್ತಿತ್ತು ಅಂತ ಅನ್ಸುತ್ತೆ. ಸೊ Appu ಅವರಿಲ್ಲ, ಆದ್ರೂ ಕೂಡ ಅಭಿಮಾನಿಗಳು ಬರೋದನ್ನ ನಿಲ್ಸಿಲ್ಲ. ಸೊ ನಾನು ಮಾತನಾಡಿಸ್ತೀನಿ, ಇಲ್ಲಿ ಮಹಿಳಾ ಅಭಿಮಾನಿ ಇದ್ದಾರೆ.
ನಿಜ.
ಮೇಡಮ್, ನೋಡ್ ಬೆಳಗ್ಗೆನೆ ಬಂದಿದ್ದೀರಾ, ಸೊ ಎಷ್ಟು ಬೇಜಾರಾಗುತ್ತೆ, ಜೊತೆಗೆ ಎಷ್ಟು ಖುಷಿ ಇದೆ ಇವತ್ತು ಇಲ್ಲಿ ಬಂದಿರೋದು,
ಬೇಜಾರಾಗುತ್ತೆ ಮ್ಯಾಮ್ ಅವರಿಲ್ಲ ಅನ್ನೋದು, ಬಟ್ he for ever.
ಏನ್ ಹೇಳ್ತೀರಿ, ಯಾಕೆ ಇಷ್ಟ Appu ಅವ್ರಂದ್ರೆ?
ಅವ್ರ ಸ್ಮೈಲ್, ಅವ್ರ ಆ್ಯಕ್ಟಿಂಗ್ ಎಲ್ಲ ಇಷ್ಟ.
ಸರ್ ಏನ್ ಹೇಳ್ತೀರಿ?
ಅವರು ದೇವರು ಒಂದೇ, ಅವರು ಒಂದೇ ಮೇಡಮವ್ರೆ.
ಮಗುನ್ ಕರ್ಕೊಂಡ್ ಬಂದಿದ್ದೀರಾ,
ಎಸ್ ಮಂಗಳ,
ಹಾಂ ಮೇಡಮವ್ರೆ, ಮಗಳಿಗೂ ಇಷ್ಟ ಮೇಡಮವ್ರೆ.
ನಿಮ್ ಮಗಳಿಗೂ ಇಷ್ಟನಾ? ಸೊ ನೋಡಿದ್ರಲ್ಲ ಅಭಿಮಾನಿಗಳು ಬಂದು ಏನ್ ಹೇಳ್ತಿದ್ದಾರೆ ಅಂತ ಅಂದ್ರೆ, Appu ಅಂದ್ರೇನೆ ಒಂದ್ ರೀತಿ ಅಪ್ಪುಗೆ Appu ಅಂದ್ರೇನೆ ಒಂದ್ ರೀತಿ ಅಭಿಮಾನಿಗಳ ದೇವ್ರು ಅಂತಾನೆ ಹೇಳ್ಬೋದು. ಅವ್ರು ಇಲ್ದೇ ಇರ್ಬೋದು, ಆದ್ರೆ Appu ಯಾವತ್ತಿಗೂ ಕೂಡ ಒಂದ್ ರೀತಿ ಅಜರಾಮರ. Appu ಇರ್ತಾರೆ, ಹೆಸರು ಇರೋವರೆಗೂ ಹಸಿರಾಗಿ, ಉಸಿರು ಇರೋವರೆಗೂ Appu ಇದ್ದೇ ಇರ್ತಾರೆ.
ನಿಜ.
Pratima, camera.
Thank you Mangala ತಮ್ಮೆಲ್ಲ ಮಾಹಿತಿಗೆ.